ಮಾಹಿತಿಯನ್ನು ಹಾಕಿದ್ದೇನೆ. ಇದು ಕೇರಳ ರಾಜ್ಯದ ಪಿನರಾಯಿ ವಿಜಯನ್ ಮುಖ್ಯಮಂತ್ರಿಗೆ ಕಳಿಸಿರುವಂಥ ಒಂದು ಪತ್ರಗಳು. ನಿನ್ನೆ ಕೇರಳ ಸರ್ಕಾರದ ಪೊಲೀಸ್ ಇಲಾಖೆ, ಕಾಸರಗೋಡು ಎಸ್ ಪಿ ಹಾಗೂ ಕೇರಳ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಎಲ್ಲ ನಾವು ಒಂದು ಲೆಟ್ರ್ ಮಾಡಿದ್ದೀವಿ. ಅದು ವಿಷಯ ಏನಂತ ಹೇಳಿದರೆ, ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಬದಿಯಡ್ಕ ನಾರಾಯಣ್ ನಾಯ್ಕ್ ಎಂಬುವರು ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನೊಂದು ಅವರಿಗೆ ಸ ಸರಿಯಾದ ಸಮಯಕ್ಕೆ ಅವರ ಮಂತ್ಲಿ ಕಟ್ಟೋ ದುಡ್ಡು ಕೊಡದೆ ಸತಾಯಿಸ್ತಾ ಇರೋದು, ಎಲ್ಲ ಸಾಲವನ್ನೆಲ್ಲ ಕ್ಲೋಸ್ ಮಾಡಿದ್ರು ಸ್ವಲ್ಪ ಕಮ್ಮಿ ಮಾಡದೆ ಹೆಚ್ಚುವರಿ ಬಡ್ಡಿ ತಗೊಂಡ್ರ ವಿಷಯ ಸಂಬಂಧಿಸಿದಂತೆ ಪಾಪ ಇವರು ಕೇರಳ ಸರ್ಕಾರಕ್ಕೆ ಒಂದು ಮನವಿ ಮಾಡಿದರು. ಈ ಮನೆ ಮನೆ ಮನವಿಯಂತೆ ಈ ದೂರಿನ ಹಿನ್ನೆಲೆಯಲ್ಲಿ ಕಾಸರಗೋಡು ಜಿಲ್ಲೆ ಬದಿಯಡ್ಕ ಪೊಲೀಸ್ ಠಾಣೆಯ ಉಮೇಶ್ ಸಬ್ ಇನ್ಸ್ಪೆಕ್ಟ್ರು ಇದನ್ನು ತನಿಖೆ ಮಾಡ್ತಾಯಿದ್ರು. ತನಿಖೆ ಮಾಡೋ ಸಂದರ್ಭದಲ್ಲಿ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರಿಗೆ ಕೇಳಿದ್ದಾರೆ, ನಿಮ್ಮ ದಾಖಲೆ ಅಂದರೆ ಕೇರಳ ರಾಜ್ಯದಲ್ಲೂ ಹಾಗೂ ಈ ಸಂಘ ಕಟ್ಟಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ರಚನೆ ಮಾಡಿ ಬಡ್ಡಿಗೆ ದುಡ್ಡು ಕೊಡಲಿಕ್ಕಿರುವ ದಾಖಲೆ ಕೇಳಿದರು. ದಾಖಲೆ ಕೇಳೋದಕ್ಕೆ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ತಂದು ಕೊಡಿ ಅಂತ ಹೇಳಿದರು. ಆವಾಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ವಕೀಲು ಹಾಗೂ ಎಸ್ ಬಿ ಐ ಬ್ಯಾಂಕಿನ ಸಿಬ್ಬಂದಿಯವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಠಾಣೆಗೆ ಹೋಗಿದ್ದಾರೆ. ಠಾಣೆಗೆ ಹೋಗಿ ದಾಖಲೆ ಕೇಳಿದರೆ ಎಸ್ ಬಿ ಐ ಬ್ಯಾಂಕವರು ಹೇಳಿದ್ರು, ನಾವು ಸಂಘಕ್ಕೆ ಸಾಲ ಕೊಟ್ಟಿಲ್ಲ, ನಾವು S K D R D P Dharmasthala ಗ್ರಾಮಾಭಿವೃದ್ಧಿ ಯೋಜನೆಗೆ ಸಾಲ ಕೊಟ್ಟಿರೋದು, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆಯಿಂದ ಇವರ ಹತ್ರ ದಾಖಲೆ ಕೇಳ್ತಾ ಇದ್ದೀವಿ, ನೀವು ಯಾವ ರೀತಿಯಲ್ಲಿ ಕೊಡ್ತಾ ಇದ್ದೀರಾ ದಾಖಲೆ ಕೊಡಿ ಅಂತ. ಇವರ ಹತ್ರ ಯಾವುದೇ ದಾಖಲೆಗಳು ಇರುವುದಿಲ್ಲ. ಅಲ್ಲಿಂದ ನಿನ್ನೆ ಅವರಿಗೆ, ನಿನ್ನೆ ಅಂದರೆ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಾರಾಯಣ ಅವರಿಗೆ ಠಾಣೆಗೆ ಹೋಗ್ಲಿಕ್ಕೆ ಹೇಳಿದ್ರು. ನಿನ್ನೆ ಏನೋ ಹೋಗಿ ಹೋಗಲಿಕ್ಕೆ ಆಗಿಲ್ಲ ಅಂತ, ಏನೋ ಬರೆದು ಕೊಡಲಿಕ್ಕೆ ಅಂತ. ಅದರ ಮಧ್ಯೆಯಲ್ಲಿ ನಾರಾಯಣ ನಾಯಕ್ ಅವರಿಗೆ ದುಡ್ಡಿದು ಆಮಿಷ ಹೊಡ್ತಾ ಇದ್ದಾರೆ, ಪ್ರಕರಣವನ್ನು ಹಿಂದಕ್ಕೆ ತಗೊಳ್ಳಿ ಅಂತ. ಇವರ ಹತ್ರ ದಾಖಲೆ ಇದ್ದು ನಿಯತ್ತಾಗಿ ಬಡ್ಡಿ ವ್ಯವಹಾರ ಮಾಡೋದಾದರೆ, ಇಲ್ಲ ಗ್ರಾಮವನ್ನು ಅಭಿವೃದ್ಧಿ ಮಾಡೋ ಉದ್ದೇಶದಿಂದ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂಬ ಒಂದು ಟ್ರಸ್ಟ್ನ ರಿಜಿಸ್ಟರ್ ಮಾಡಿರೋದಾಗಿದ್ದರೆ ಇವರು ಏನಕ್ಕೆ ಹೆದರಬೇಕು? ಇವರೇನಕ್ಕೆ ನಾರಾಯಣ ನಾಯಕರಿಂದ ದೂರನ್ನು ಹಿಂಪಡೆಯುವ ಕೆಲಸ ಮಾಡ್ತಾ ಇದ್ದಾರೆ, ಮಾಡಬೇಕು? ಅವ್ರಿಗೆ ಏನಕ್ಕೂ ಹಣದ ಆಮಿಷ ಒಡ್ಬೇಕು? ಈ ಎಲ್ಲ ವಿಷಯವನ್ನು ಸಂಬಂಧಿಸಿದಂತೆ ನಾನು ಇವಾಗಲೇ ಕೇರಳ ಮುಖ್ಯಮಂತ್ರಿಯವರಿಗೆ ಒಂದು ಪತ್ರ ಮಾಡಿಸಿದ್ದೀವಿ. ಆ ಪತ್ರ ಕನ್ನಡದಲ್ಲೂ ಇದೆ, ಮಲಯಾಳದಲ್ಲೂ ಇದೆ. ಮಲಯಾಳದಲ್ಲಿ ಏನೋ ತಪ್ಪಲ್ಲ ಇದೆ ಅಂತ ಆಮೇಲೆ ಯಾರೋ ಒಂದು ಎರಡು ಮೂರು ಜನರಿಗೆಲ್ಲ ಕೊಟ್ಟು ಮಾಡಿಸಿರೋದು, ಆದರೂ ಅದರಲ್ಲಿ ಸ್ವಲ್ಪ ಹೆಚ್ಚು ಇದೆ ಅಂತ ಹೇಳಿದ್ರು. ತಿರ್ಗಾ ಬೇರೆ ಯಾರೋ ಇನ್ನೊಬ್ಬರು ನಿನ್ನೆ ಮಾಡಿಕೊಟ್ಟಿದ್ದಾರೆ. ಇವಾಗ ಎಲ್ಲ ನಿನ್ನೆ ಸಾಯಂಕಾಲ ಐದೂವರೆ ಹೊತ್ತಿಗೆ ನಾವು ಮೇಲ್ ಮಾಡಿದರೆ ಇವತ್ತಿಗೆ ಎಲ್ಲರ ಮೇಲ್ದ ಯಾವುದೇ ಆಚ ಉತ್ತರ ಬರ್ತಾ ಇದೆ ನೋಡಿ. ಎಲ್ಲರೂ ತಗೊಂಡ್ರೆ ಎಲ್ಲೆಲ್ಲಿ ಫಾರ್ವರ್ಡ್ ಮಾಡಬೇಕು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಒಳ್ಳೆ ಬೆಳವಣಿಗೆ ಆಗ್ತಾ ಇದೆ ಅಂತ ಕಾಣಿಸ್ತಾ ಇದು ಒಳ್ಳೆ ರೀತಿಯಲ್ಲಿ ತನಿಖೆ ಆಗುತ್ತೆ. ಅದೇ ರೀತಿ ಉಮೇಶ್ ಅಂದರೆ ಸಬ್ ಇನ್ಸ್ಪೆಕ್ಟರ್ ಉಮೇಶ್ ಅವರಿಗೆ ನಾನು ಒಂದು ಒಂದು ವಾರ ಹಿಂದೆ ಮಾತಾಡಿಸಿದೆ, ಅವ್ರಿಗೆ ಹೇಳಿದ್ದೀನಿ, ವಿಷಯವನ್ನೆಲ್ಲ ತಿಳಿಸಿದ್ದೀನಿ.
ಇನ್ನು ಮುಂದಿನ ಕಾನೂನಿನ ಹೋರಾಟ ಯಾವ ರೀತಿಯಲ್ಲಿದೆ ಅಂತ ಮುಂದಿನದಲ್ಲಿ ತಿಳಿಸ್ಕೊಡ್ತೀನಿ, ನೋಡೋಣ. ಇವಾಗ ಕೇರಳ ಪೊಲೀಸರು ಇಲ್ಲ ಕೇರಳ ಸರ್ಕಾರ ಈ ಒಂದು ಬಡ್ಡಿ ದಂಧೆ ವಿರುದ್ಧ ಯಾವ ರೀತಿಯಲ್ಲಿ ಕ್ರಮ ಕೈಗೊಳ್ಳುತ್ತಾರೆ ಅಂತ ನೋಡೋಣ. ಅಲ್ಲಿ ಕ್ರಮ ಕೈಗೊಂಡು ಏನಾದರೂ ಅಲ್ಲಿ ನಿಲ್ಲಿಸಿದ್ರು ನಮ್ಮ ಕರ್ನಾಟಕಕ್ಕೆ ಅದೊಂದು ಮಾದರಿ ಆಗುತ್ತೆ. ಆವಾಗ ಇಲ್ಲಿಯವರೆಗೆ ಒಂದು ಎಂಕ್ವೈರಿ ಮಾಡ್ಬೋದು. ನಮ್ಮ ರಾಜ್ಯದ ಯಾವುದೇ ಒಂದು ಠಾಣೆಗೆ ಹೋದರೂ ಯಾರು ಅದರ ದಾಖಲೆ ತಂದು ಕೊಡಿ ಅಂತ ಕೇಳ್ತಾ ಇಲ್ಲ. ನೀವೇನೋ ದುಡ್ಡು ತಗೊಂಡಿದ್ದೀರಲ್ಲ ಕಟ್ಟಬೇಕಂತ ಹೇಳಿ ಬೆದರಿಕೆ ಹಾಕೋದಲ್ಲದೆ ನೀವು ಆ ದಾಖಲೆ ತಂದು ಕೊಡಿ ಅಂತ ಯಾರ ಹತ್ರ ಕೇಳ್ತಾ ಇಲ್ಲ. ಆದರೆ ಇವಾಗ ಅಲ್ಲಿ ದಾಖಲೆ ಕೇಳ್ತಾ ಇದ್ರೆ ಆ ದಾಖಲೆ ಸಿಗಲಿ ಅಂತ ನಾವು ಕಾಯ್ತಾ ಇದ್ದೀವಿ. ನೋಡೋಣ ಮುಂದಿನ ಅಲ್ಲಿ ನಮ್ಮ ನಮ್ಮ ಈ ಹೋರಾಟಕ್ಕೆ ಒಂದು ದೊಡ್ಡ ಜಯ ಸಿಗಲಿ ಅಂತ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡೋಣ.